ಗ್ರಾಮ ಆಡಳಿತಾಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಬೆಂಬಲ ಘೋಷಿಸಿದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಶೋಕ್ ಕುಮಾರ್. ಚಿಂತಾಮಣಿ ತಾಲೂಕು ಕಚೇರಿಯ ಮುಂಭಾಗದಲ್ಲಿ 4 ದಿನಗಳಿಂದ ನಿರಂತರವಾಗಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಗ್ರಾಮ ಆಡಳಿತ ಅಧಿಕಾರಿಗಳಿಂದ ನಡೆಯುತ್ತಿದ್ದು, ಚಿಂತಾಮಣಿ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಶೋಕ್ ಕುಮಾರ್ ಹಾಗೂ ನಿರ್ದೇಶಕರು ಬೆಂಬಲ ಘೋಷಿಸಿ ಸರ್ಕಾರದ ವಿರುದ್ಧ ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗ್ರಾಮ ಆಡಳಿತಾಧಿಕಾರಿಗಳ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಅವರ ಬೇಡಿಕೆಗಳು ನ್ಯಾಯಯುತವಾಗಿದ್ದು ಸರ್ಕಾರಕ್ಕೆ ಯಾವುದೇ ಭಾರ ಆಗುವುದಿಲ್ಲ. ಗ್ರಾಮೀಣ ಭಾಗಗಳಿಗೆ ಹೋಗ್ತಕ್ಕಂಥ ಅಧಿಕಾರಿಗಳಿಗೆ ಬೇಕಾಗಿರ್ತಕ್ಕಂಥ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಕೊಠಡಿ, ಕಂಪ್ಯೂಟರ್, ಪ್ರಿಂಟರ್ ಸೇರಿದಂತೆ ಹಲವಾರು ರೀತಿಯಾಗಿರ್ತಕ್ಕಂಥ ಸೇವಾ ಸೌಲಭ್ಯಗಳನ್ನು ಕಲ್ಪಿಸಬೇಕಾಗಿರ್ತಕ್ಕಂಥ ಸರ್ಕಾರದ ಕನಿಷ್ಠ ಜವಾಬ್ದಾರಿಯಾಗಿದ್ದು, ಹಾಗಾಗಿ ಶೇಕಡ 50ರಷ್ಟು ಮಹಿಳೆಯರು ತಾಲೂಕಿನಿಂದ ಗ್ರಾಮಗಳಿಗೆ ಹೋಗ್ತಕ್ಕಂಥವರು, ಅಲ್ಲಿ ಒಂದು ಕಾರ್ಯವನ್ನು ನಿರ್ವಹಿಸ್ತಕ್ಕಂಥವರಾಗಿದ್ದು, ಅವರಿಗೆ ಒಂದು ಸರ್ಕಾರಿ ಕಚೇರಿ ಇಲ್ಲದಿದ್ದರೆ ಅವರು ಅಲ್ಲಿ ಕೆಲಸ ಮಾಡೋದಾದರೆ ಹೇಗೆ? ಅವರಿಗೆ ಕನಿಷ್ಠವಾಗಿರ್ತಕ್ಕಂಥ ಸೌಲಭ್ಯಗಳು ಕೊಡಲಿಲ್ಲ ಅಂತಂದರೆ ಸರ್ಕಾರ ಒಂದು ರೀತಿಯಲ್ಲಿ ಹೇಳಬೇಕಂತಂದರೆ ಒಂದು ಬೇಜವಾಬ್ದಾರಿ ಅಂತಕ್ಕಂಥದ್ದು ಹೇಳಬೇಕಾಗ್ತದೆ. ಹಾಗಾಗಿ ನಾವು ಈ ಒಂದು ಸಂದರ್ಭದಲ್ಲಿ ಮನವಿ ಮಾಡಿಕೊಳ್ತೇವೆ, ಕೂಡಲೇ ಸಂಬಂಧಪಟ್ಟಿರ್ತಕ್ಕಂಥ ಕಂದಾಯ ಸಚಿವರಾಗಿರ್ಬೋದು ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಇವರೆಲ್ಲರನ್ನೂ ಸಹ ಸೇರಿ ಈ ಒಂದು ಮುಷ್ಕರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನೌಕರರಿಗೆ ಕೂಡಲೇ ಅವರ ಸಮಸ್ಯೆಗಳನ್ನು ಬಗೆಹರಿಸುವಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡುತ್ತೇನೆಂದರು. ಈಗಾಗಲೇ ರಾಜ್ಯ ಮಟ್ಟದ ಸರ್ಕಾರಿ ನೌಕರರ ಸಂಘ ಹಾಗೂ ಜಿಲ್ಲಾ ಮಟ್ಟದ ಸರ್ಕಾರಿ ನೌಕರರ ಸಂಘವೂ ಸಹ ನಾವು ಸಹ ಈ ಒಂದು ಬೇಡಿಕೆಗಳಿಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಅದರ ಜೊತೆಗೆ ಒಂದು ವೇಳೆ ಈ ಒಂದು ಸಮಸ್ಯೆಗಳೇನಿದೆ ಅಂತಂದರೆ ಅವರ ಕನಿಷ್ಠ ಮೂಲಭೂತವಾಗಿರ್ತಕ್ಕಂಥ ಸೌಲಭ್ಯಗಳು, ಸೇವಾ ಸೌಲಭ್ಯಗಳು ಕಲ್ಪಿಸಿದರೆ ನಾವು ರಾಜ್ಯ ಮಟ್ಟದಲ್ಲಿಯೂ ಸಹ ಹೋರಾಟಕ್ಕೆ ಸಿದ್ಧವಾಗಿದ್ದೀವಿ. ಹಾಗಾಗಿ ಈ ಒಂದು ಬೇಡಿಕೆಗಳನ್ನು ಕೂಡಲೇ ಸಂಬಂಧಪಟ್ಟಿರ್ತಕ್ಕಂಥ ಸರ್ಕಾರ ನಮ್ಮ ಈ ಒಂದು ನೌಕರರ ಬೇಡಿಕೆಗಳನ್ನು ಇತ್ಯರ್ಥಪಡಿಸಿ, ಸರ್ಕಾರ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಬೇಡಿಕೆಗಳನ್ನು ಇತ್ಯರ್ಥಪಡಿಸಿ ಮುಷ್ಕರವನ್ನು ಹಿಂಪಡೆಯಲು ಅವರು ಎಲ್ಲ ರೀತಿಯಲ್ಲೂ ಸಿದ್ಧತೆಗೊಳಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಸುತ್ತೇನೆ. ನಮ್ಮ ನೌಕರರ ಬೇಡಿಕೆಗಳು ಇತ್ಯರ್ಥಪಡಿಸದಿದ್ದ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಉಗ್ರವಾಗಿರ್ತಕ್ಕಂಥ ಹೋರಾಟವೂ ಸಹ ನಾವು ಮಾಡಲು ಸಿದ್ಧರಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರಾಗಿರ್ತಕ್ಕಂಥ Shivaraj, Manjunath, Narendra, BCM Thimmaiah, M Ravi, Jagadish, health Manjunath, ಪದಾಧಿಕಾರಿಗಳಾಗಿರ್ತಕ್ಕಂಥ ಅಧ್ಯಕ್ಷ ಗೋಕುಲ್, ಉಪಾಧ್ಯಕ್ಷ ರಮೇಶ್, ಖಜಾಂಚಿ ಅಕ್ಷತಾ, ಸಂಘಟನಾ ಕಾರ್ಯದರ್ಶಿ ಸಾದಿಕ್, ಪ್ರಧಾನ ಕಾರ್ಯದರ್ಶಿ ದಿವ್ಯಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕಚೇರಿಯಲ್ಲಿ ಅವರೆಲ್ಲ ಮೂಲಭೂತ ಸೌಲಭ್ಯಗಳಿರಬೇಕು, ಒಂದು ಟೇಬಲ್ ಇರ್ಬೋದು, ಚೇರ್ ಇರ್ಬೋದು. ಇವತ್ತು ಇವತ್ತು ನಾವು ತಂತ್ರಜ್ಞಾನ ಯುಗದಲ್ಲಿ ನಾವು ಸೇವೆ ಮಾಡ್ತಾ ಇದ್ದೀವಿ. ಆ ತಂತ್ರಜ್ಞಾನಕ್ಕೆ ತಕ್ಕಂಗೆ ನಮಗೆ ಸೌಲಭ್ಯಗಳು ಇರಬೇಕು. ಇವತ್ತು ಕಂಪ್ಯೂಟರ್ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಇಲ್ಲ ಈ ವ್ಯವಸ್ಥೆ ಎಲ್ಲ ಸರ್ಕಾರದಿಂದ ಕಲ್ಪಿಸಿಕೊಟ್ಟಾಗ ಜನಸಾಮಾನ್ಯರಿಗೆ ಆ ಒಂದು ಸೇವೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವ್ಯಾವ ಸೌಲಭ್ಯ ಇಲ್ಲದೆ ಇದ್ದಾಗ ಅವರು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ? ಯಾವ ಕೆಲಸ ಮಾಡಲ್ಲ, ನೀವು ನೋಟಿಸ್ ಕೊಡೋದು, ನೀವು ಇನ್ ಟೈಮ್ ನೀವು ನಮ್ಗೆ ಮಾಹಿತಿ ಕೊಡಬೇಕು ಅಂದಾಗ, ಇವತ್ತು ಈಗಾಗಲೇ ನಮ್ಮ ಉಪಾಧ್ಯಕ್ಷ ರಮೇಶ್ ಅವರು ಹೇಳಿದ್ರು, ಗ್ರಾಮೀಣ ಭಾಗದಲ್ಲಿ ನಾವು ಸರ್ವೆ ಮಾಡೋಕ್ಕೆ ಹೋದಾಗ ಅಲ್ಲಿ ಒಂದು ಏನು ಇವತ್ತು ನೆಟ್ವರ್ಕ್ ಸಿಗೋದಿಲ್ಲ. ನೆಟ್ವರ್ಕ್ ಸಿಗದೇ ಇದ್ದಾಗ ಹಗಲೆಲ್ಲ ಮಾಡಿರೋ ಕೆಲಸ, ಯಾವಾಗ ನೆಟ್ವರ್ಕ್ ಸಿಗಲ್ಲೋ ಮಾಡಿರೋ ಕೆಲಸ ಎಲ್ಲ ಸಹ ಅದು ಸಕ್ಸಸ್ ಆಗೋದಿಲ್ಲ. ಆಗ ಆವತ್ತಿನ ದಿನ ಏನು ಕೆಲಸ ಮಾಡಿದೀವಿ ಅನ್ನೋದು ಸಹ ಆವತ್ತು ನಾವು ಕೆಲಸ ಮಾಡ್ಕೊಡ್ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಮಾಡಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಸಕಾಲ ಕೊಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಇವತ್ತು ಸರ್ಕಾರ ಅವರ ಒಂದು ಏನು ಮೂಲಭೂತವಾಗಿರ್ತಕ್ಕಂಥ ಸೌಲಭ್ಯಗಳು, ಏನು ಕೊಠಡಿ ಸುಸಜ್ಜಿತವಾಗಿರ್ತಕ್ಕಂಥ ವ್ಯವಸ್ಥೆ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಪ್ರಿಂಟರ್ ಇರ್ಬೋದು, ಇವೆಲ್ಲ ವ್ಯವಸ್ಥೆ ಮಾಡಿದಾಗ ಸಕಾಲಕ್ಕೆ ಕೊಡ್ಬೋದು. ಜೊತೆಗೆ ಇವತ್ತು ಅವರು ತಾಂತ್ರಿಕ ಹುದ್ದೆಗಳಲ್ಲ ಅವರು. ಹಾಗಿದ್ದಾಗ ಇಲ್ಲ ತಾಂತ್ರಿಕ ಹುದ್ದೆಗಾದರೂ ಅವ್ರನ್ನ ಬಡ್ತಿ ಕೊಡಲಿ, ಇಲ್ಲ ತಾಂತ್ರಿಕ ಹುದ್ದೆಗಳಿಗೆ ಏನು ವೇತನ ಕೊಡ್ತಾ ಇದ್ದಾರೆ ಆ ವೇತನ ಕೊಡಿ ಅನ್ನುವಂಥ ಅವನ್ನು ಸಹ ಅವ್ರ ಬೇಡಿಕೆ ಇದೆ. ನಿಜವಾಗ್ಲೂ ಇದನ್ನು ನಾವು ಒಪ್ಕೋಬೇಕು. ಇವತ್ತು ನೇಮಕ ಮಾಡಿರ್ತಕ್ಕಂಥ ಹುದ್ದೆ ಒಂದಾದರೆ ನಮ್ಮ ಸರ್ಕಾರ ಇವತ್ತು ನಮ್ಮ ಹತ್ರ ಎಲ್ಲ ಕೆಲಸಗಳು ಇವತ್ತು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರು ಇವತ್ತು ಮುಖ್ಯ ಶಿಕ್ಷಕರು ನಮಗೆ ಮುಖ್ಯ ಶಿಕ್ಷಕ ಹುದ್ದೆಗಳೇ ಬೇಡ ಅಂತ ಇದ್ದಾರೆ. ಮಾಡಬೇಕು. ಇವತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ನಾವು ಶಾಲೆಗಳಲ್ಲಿ ನಮ್ದು ಯಾವುದೇ ಮೂಲಭೂತ ಸೌಲಭ್ಯಗಳು ಇಲ್ಲ. ಕೆಲವು ಶಾಲೆಗಳು ಸರಿಯಾಗಿ ಕರೆಂಟೇ ಇಲ್ಲ, ಮೊಬೈಲ್ ಟವರೇ ಸಿಗ್ತಾ ಇಲ್ಲ. ಇಂಥ ಸಂದರ್ಭಗಳಲ್ಲಿ ನಾವು ಸರ್ಕಾರಿ ನೌಕರರು ಯಾವ ರೀತಿಯಾಗಿ ಜನಸಾಮಾನ್ಯರು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ಹಾಗಾಗಿ ಇವತ್ತು ಇವರ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆಗಳೊಂದಾಗಿರ್ತಕ್ಕಂಥ ತಾಂತ್ರಿಕ ಹುದ್ದೆಗೆ ಅವರಿಗೆ ಪ್ರಮೋಷನ್ ಕೊಟ್ಟು, ಇಲ್ಲ ಅವರಿಗೆ ಬಡ್ತಿ ಕೊಟ್ಟು, ಇಲ್ಲ ಅವ್ರ ವೇತನ ಆದರೂ ವೇತನ ಶ್ರೇಣಿ ಆದರೂ ನಿಗದಿ ಮಾಡಿ ಅವರಿಗೆ ಎಲ್ಲ ಸೌಲಭ್ಯಗಳು ಕೊಟ್ಟಾಗ ನಾವು ಇವತ್ತು ನೌಕರರ ಒಂದು ಕೆಲಸ ಕಾರ್ಯ ಸುಗಮವಾಗಿ ಸಾಧ್ಯ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ವಿಶೇಷವಾಗಿ ಇವತ್ತು ಒಂದು ಹುದ್ದೆಗೆ ಸೇರಿದ ಮೇಲೆ ಏನೋ ಇವಾಗ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನೇಮಕ ಆಗಿರ್ತೀವಿ. ಏನು 25 ವರ್ಷ 30 ವರ್ಷ ಆದರೂ ಸಹ ತಂದೆ ತಾಯಿ ನೋಡಂಗಿಲ್ಲ, ಹೆಂಡತಿ ಮಕ್ಕಳು ನೋಡಂಗಿಲ್ಲ, ಅವ್ರ ಆರೋಗ್ಯ ವಿಚಾರಿಸಂಗಿಲ್ಲ. ನಾವು ಹುಟ್ಟಿದ್ದೀವಿ, ಏನೋ ಒಂದು ಉದ್ಯೋಗಕ್ಕಂತ ಅರಸಿ ನಾವು ಬರ್ತೀವಿ. ಇವತ್ತು ಬೀದರಿಂದ ಚಾಮರಾಜನಗರ ತನಕ ಒಂದೊಂದು ಬೀದರ್ ಅವರು ಚಾಮರಾಜನಗರದಲ್ಲಿರ್ತಾರೆ, ಚಾಮರಾಜನಗರದವರು ಬೆಳಗಾಮಲ್ಲಿರ್ತಾರೆ. ಹಂಗಿದ್ದಾಗ ಜಿಲ್ಲಾ ಅಂತರ್ಜಿಲ್ಲಾ ವರ್ಗಾವಣೆನೇ ರದ್ದು ಮಾಡಿದಾಗ ತಂದೆ ತಾಯಿ ಪೋಷಣೆ ಮಾಡೋದು ಹೆಂಗೆ? ಅವ್ರ ವೃದ್ಧಾಪ್ಯ ಜೀವನವನ್ನು ನಾವು ನೋಡ್ಕೊಂಡು ಇನ್ಯಾರು ನೋಡ್ಕೊಳಕ್ಕಾಗುತ್ತೆ? ಇಂಥ ಕಷ್ಟ ಪರಿಸ್ಥಿತಿ ಒಂದು ಜಿಲ್ಲೆ ಬೇರೆ ಇರ್ತದೆ, ತಂದೆ ತಾಯಿ ಎಲ್ಲೋ ಇರ್ತಾರೆ. ನಾವು ಇಲ್ಲಿ ಕೆಲಸ ಮಾಡಬೇಕಾದ್ರೆ ಅವ್ರ ಆರೋಗ್ಯ ಪರಿಸ್ಥಿತಿ ಬಂದಾಗ ನಾವು ನೆಮ್ಮದಿಯಾಗಿ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ? ಇವಾಗ ಸರ್ಕಾರ ಈಗ ಕೂಡಲೇ ಏನು ಇವತ್ತು ಅಂತರ್ಜಿಲ್ಲಾ ವರ್ಗಾವಣೆಯನ್ನ ಮೊದಲು ಕೊಡ್ತಾ ಇದ್ರು, ಆದರೆ ಇತ್ತೀಚೆಗೆ ಅದನ್ನು ರದ್ದು ಮಾಡಿದ್ದಾರೆ. ದಯವಿಟ್ಟು ರಾಜ್ಯ ಸರ್ಕಾರ ಈ ಒಂದು ವರ್ಗಾವಣೆ ಪ್ರಕ್ರಿಯೆಯಲ್ಲಿ ಅಂತರ್ಜಿಲ್ಲಾ ವರ್ಗಾವಣೆಗೆ ಅವಕಾಶ ಕಲ್ಪಿಸ್ಕೊಡ್ಬೇಕು. ಅವರ ಜಿಲ್ಲೆ ಅವ್ರ ತಾಲೂಕಲ್ಲಿ ಸೇವೆ ಮಾಡಲಿಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಾಗ ಅವರು ನೆಮ್ಮದಿಯಾಗಿ ಆ ಒಂದು ಸರ್ಕಾರಿ ಸೇವೆಯನ್ನು, ಅವರ ಕೆಲಸವನ್ನು ಪ್ರಾಮಾಣಿಕವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಮತ್ತು ಅವರು ನೆಮ್ಮದಿಯಿಂದ ಕೆಲಸ ಮಾಡಬೇಕು. ಒತ್ತಡಗಳು ಇವತ್ತು ಸರ್ಕಾರಿ ನೌಕರರು ಇವತ್ತು ಒತ್ತಡಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಜನ 60 ವರ್ಷ ಪೂರೈಸ್ತಾ ಇಲ್ಲ. 60 ವರ್ಷ ಪೂರೈಸೋಕೆ ಮೊದಲೇ ಅವ್ರಿಗೆ BP, sugar ಕಾಯಿ ಇವತ್ತು ಎಷ್ಟೋ ಜನ ನೌಕರರು ಹಾರ್ಟ್ ಅಟ್ಯಾಕ್ಗಳಾಗ್ತಾ ಇದ್ದಾರೆ. ಇವತ್ತು ಇತ್ತೀಚೆಗೆ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ ಒತ್ತಡಗಳಾಗಿ. ಮೊನ್ನೆ ರಾಮನಗರ ಜಿಲ್ಲೆಯಲ್ಲಿ ಹೆಡ್ ಮಾಸ್ಟ್ರು ಇವತ್ತು ಮೊಟ್ಟೆವರೆಗೆ ಒಂದು ಖಾಲಿ ಹುದ್ದೆಗಳು ಸಹ ಬೇಗ ನೇಮಕ ಮಾಡಿಕೊಂಡಾಗ ಅವರು ಸಹ ಏನು ಅವರಿಗೆ ಜವಾಬ್ದಾರಿ ವಹಿಸಿರ್ತಾರೆ. ಇವತ್ತು ನಮ್ಮ ತಾಲೂಕಲ್ಲಿ ಇವತ್ತು VAನು ಅವರೇ ಇರ್ತಾರೆ, RIನು ಅವರೇ ಇರ್ತಾರೆ, ಎರಡು ಕೆಲಸಗಳು ಅವರೇ ಮಾಡಬೇಕು. ಇಂಥ ಒತ್ತಡದಲ್ಲಿ ಇವತ್ತು ಸರ್ಕಾರಿ ನೌಕರರು ಕೆಲಸ ಮಾಡ್ತಾ ಇದ್ವಿ. ರಾಜ್ಯ ಸರ್ಕಾರ ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ನಮಗೆ ವೇತನ ಆಯೋಗವನ್ನು ಮಾಡಿಕೊಟ್ಟಿದ್ದಾರೆ. ನೌಕರರ ಪರವಾಗಿರ್ತಕ್ಕಂತಹ ನಮ್ಮ ಸರ್ಕಾರ ಇವತ್ತು ನೌಕರರಿಗೆ ಈ ರೀತಿ ಬೀದಿಗಿಳಿತಕ್ಕಂತಹ, ಧರಣಿ ಮಾಡ್ತಕ್ಕಂತಹ, ಮುಷ್ಕರ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಗೆ ಅವಕಾಶ ಕೊಡಬಾರ್ದಾಗಿತ್ತು. ಇವತ್ತು 4 ದಿನಗಳ ಕಾಲ ಇವತ್ತು ನಮ್ಮ ಜನಸಾಮಾನ್ಯರ ಕೆಲಸಗಳಿಗೆ ಇವತ್ತು ತೊಂದರೆ ಆಗ್ತಾ ಇದೆ. ಕೂಡಲೇ ನಮ್ಮ ಜಿಲ್ಲಾಡಳಿತ ಇರ್ಬೋದು, ನಮ್ಮ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು, ಉನ್ನತ ಅಧಿಕಾರಿಗಳು ಈ ಒಂದು ನಮ್ಮ ಏನು ಬೇಡಿಕೆಗಳಿದ್ದಾವೆ, ಈ ಬೇಡಿಕೆಗಳಿಗೆ ರಾಜ್ಯಾಧ್ಯಕ್ಷರನ್ನ ಕರೆಸಿ ಈಗಾಗಲೇ ಮಾಡಬೇಕಾಗಿತ್ತು. ಕರೆಸಿ ನಮ್ಮ ಬೇಡಿಕೆಗಳು ಯಾವೂ ಸಹ ಇದನ್ನು ಸರ್ಕಾರಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒತ್ತಡ, ತೊಂದರೆ ಆಗ್ತಕ್ಕಂಥದ್ದು ಯಾವುದೂ ಇಲ್ಲ. ಇವೆಲ್ಲ ನಮಗೆ ಇದು ಜ್ವಲಂತ ಸಮಸ್ಯೆಗಳು, ಸರ್ಕಾರಕ್ಕೆ ಇದು ಸಣ್ಣ ಸಮಸ್ಯೆಗಳು, ಯಾವ ಸಮಸ್ಯೆಗಳಲ್ಲ. ಹಾಗಿದ್ದಾಗ ಕೂಡಲೇ ರಾಜ್ಯ ನಮ್ಮ ಕಂದಾಯ ಇಲಾಖೆ ಮಾನ್ಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಸಾಹೇಬರು, ಈ ಜಿಲ್ಲೆಯವರು, ದೈವ ಒಂದು ರೈತರ ಬಗ್ಗೆ, ಸರ್ಕಾರಿ ನೌಕರರ ಬಗ್ಗೆ ಒಳ್ಳೆಯ ಒಂದು ವಿಶ್ವಾಸ, ಅಭಿಮಾನ ಇಟ್ಕೊಂಡಿರ್ತಕ್ಕಂಥ ಮಾನ್ಯ ಕೃಷ್ಣ ಬೈರೇಗೌಡ ಸಾಹೇಬರು ಕೂಡಲೇ ಏನು ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳ ಒಂದು ಸಮಸ್ಯೆಗಳು ಏನಿದ್ದಾವೆ, ಆ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರುಗಳನ್ನ ಕರೆಸಿ ಕೂಡಲೇ ಅವ್ರ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಇದನ್ನು ಈ ಮುಷ್ಕರವನ್ನ ಇಲ್ಲಿಗೆ ಮುಕ್ತಾಯ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಸರ್ಕಾರ ಮತ್ತು ಇಲಾಖೆ ಮಾಡಬೇಕು. ಇಲ್ಲಾಂದ್ರೆ
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.